ಎಲ್ಲರಿಗೂ ನನ್ನ ನಮಸ್ಕಾರ. ಕಸ್ತೂರಬಾ ಗಾಂಧಿ ಬಾಲಿಕಾ ವಸತಿ ವಿದ್ಯಾಲಯ, ಕಲಬುರಗಿ ಉತ್ತರ ವಲಯ 8ನೇ ತರಗತಿ ಮಕ್ಕಳ ಬೀಳ್ಕೊಡುವ ಸಮಾರಂಭಕ್ಕೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಜ್ಞಾನದಿಂದಲೇ ಈ ಲೋಕದಲ್ಲಿ ಸುಖ ಹಾಗೂ ಪರಲೋಕದಲ್ಲಿ ಮುಕ್ತಿ ದೊರೆಯುವುದು. ಜ್ಞಾನವೇ ಇಲ್ಲದಿದ್ದರೆ ತನಗೆ ಸಿಕ್ಕಿರುವ ಸಕಲ ವಸ್ತುಗಳೂ ವ್ಯರ್ಥ ಸರ್ವಜ್ಞ ಎಂಬ ಸರ್ವಜ್ಞನ ನುಡಿಯಂತೆ ಕೆಜಿಬಿ ವಸತಿ ಶಾಲೆಯ ಜ್ಞಾನಾರ್ಜನೆಗಾಗಿ ಈ ಜ್ಞಾನಗೂಡಿಗೆ ಮಕ್ಕಳೆಲ್ಲರೂ ಕಸ್ತೂರ್ಬಾ ಶಾಲೆಯ ಗೂಡು 3 ವರ್ಷಗಳು ನಮ್ಮ ಸಲುಹಿದ, ಎಲ್ಲರ ಅನಾಥ ಪ್ರಜ್ಞೆಯ ದೂರ ಮಾಡಿದ, ಅಕ್ಷರ ದಾಹವನ್ನು ನೀಗಿಸಿದ, ಆತ್ಮರಕ್ಷಣೆ ಕರಾಟೆಯಲ್ಲಿ ಪಳಗಿಸಿದ, ಯೋಗದಿಂದ ಆರೋಗ್ಯ ಭಾಗ್ಯ ಕಲಿಸಿದ, ವೃತ್ತಿ ಜೀವನದ ಕಲೆ ಕಲಿಸಿದ, ಹಗಲೂ ರಾತ್ರಿ ನಮ್ಮ ನೋವುಗಳು ಮರೆಸಿದ ಕಸ್ತೂರ್ಬಾ ಮಾತೆಯ ಗೂಡನ್ನು ತೊರೆದು ಮುಂದಿನ ವ್ಯಾಸಂಗಕ್ಕಾಗಿ ಹೊರಡುತ್ತಿರುವ ಮಕ್ಕಳಿಗೆ ಶುಭ ಕೋರೋಣ. ಈ ಮಕ್ಕಳಿಗಾಗಿ, ಗುರುಮಾತೆಯರಿಗಾಗಿ ಹಾಗೂ ಸಮಸ್ತ ಕೆಜಿಬಿ ವೃತ್ತಿ ಬಾಂಧವರಿಗಾಗಿ ಮಕ್ಕಳಿಂದ ಮಧುರವಾದ ಸ್ವರಚಿತ ಗಾಯನ.
ಒಂದೇ ಹಾಸ್ಟೆಲ್ ಮಕ್ಕಳು ನಾವುಗಳು, ಅಕ್ಕ ತಂಗಿ ಆಂಟಿ ಟೀಚರ್ಸ್ ಬಂಧುಗಳು, ಜಾತಿ ಒಂದೇ ಧರ್ಮ ಒಂದೇ, ಒಬ್ಬರ ಕಣ್ಣೀರ ಒಬ್ಬರು ಒರೆಸುವೆವು, ಒಬ್ಬರ ಹಸಿವನ್ನ ಒಬ್ಬರು ನೀಗುವೆವು, ಸಹಿಷ್ಣುತೆ ಕೊಟ್ಟವಳು ಕಸ್ತೂರ್ಬಾ ಮಾತೆ. ಒಂದೇ ಹಾಸ್ಟೆಲ್ ಮಕ್ಕಳು ನಾವುಗಳು, ಅಕ್ಕ ತಂಗಿ ಆಂಟಿ ಟೀಚರ್ಸ್ ಬಂಧುಗಳು, ಜಾತಿ ಒಂದೇ ಧರ್ಮ ಒಂದೇ, ಶಿಸ್ತನ್ನು ಕಾಪಾಡಿ ಸಮಯವ ಕಳೆದೋರೆ ಅಕ್ಕಂದಿರು, ಆರನೇ ಏಳನೇ ಎಂಟನೇ ಎಲ್ಲಾರು ಜೊತೆಯಲ್ಲಿ ಇರುವಾಗ ಕಷ್ಟಗಳಿಲ್ಲ. HM ಮೇಡಮ್ ಎಂದು ಸಹ ಶಿಕ್ಷಕರೆಲ್ಲರೂ ಒಂದು, ನಾವು ಇರುವ ಜೊತೆಯಲ್ಲೇ. ಒಂದೇ ಹಾಸ್ಟೆಲ್ ಮಕ್ಕಳು ನಾವುಗಳು, ಅಕ್ಕ ತಂಗಿ ಆಂಟಿ ಟೀಚರ್ಸ್ ಬಂಧುಗಳು, ಜಾತಿ ಒಂದೇ ಧರ್ಮ ಒಂದೇ, ಕರುಳಿನ ಸಂಬಂಧ ಅಕ್ಕರೆ ಅನುಬಂಧ, ಮಮತೆ ಮಮಕಾರ ತೋರುವ ವಾರ್ಡನ್, ಕೋಪ ದ್ವೇಷಗಳ ಯಾರಿಗೂ ಇಲ್ಲ. ಹಾಸ್ಟೆಲ್ಗೆ ಬೆನ್ನೆಲುಬು ವಾಚ್ಮೆನ್ ತಾತ, ಪ್ರಾಣಕ್ಕಿಂತಲೂ ಹೆಚ್ಚು ನೀವು ಕೊಡುವ ಪ್ರೀತಿಯ ಹುಚ್ಚು. ಬನ್ನಿ ಸ್ನೇಹ ಬುದ್ಧಿ ಬೆಳೆಸೋಣ. ಒಂದೇ ಹಾಸ್ಟೆಲ್ ಮಕ್ಕಳು ನಾವುಗಳು, ಅಕ್ಕ ತಂಗಿ ಆಂಟಿ ಟೀಚರ್ಸ್ ಬಂಧುಗಳು. ಜಾತಿ ಒಂದೇ, ಧರ್ಮ ಒಂದೇ, ಜಾತಿ ಒಂದೇ, ಧರ್ಮ ಒಂದೇ.